ವರ್ತಮಾನ ಸಮಯದಲ್ಲಿ ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ಪ್ರಕಾರದ ಕಾಯಿಲೆ ಇದೆ. ಪ್ರತಿಯೊಬ್ಬರು ರೋಗಿಗಳಾಗಿದ್ದಾರೆ. ಪ್ರತಿಯೊಬ್ಬರು ರೋಗದಿಂದ ಮುಕ್ತ ಆಗಬೇಕು ಎಂದು ಬಯಸುತ್ತಾರೆ. ನಾವು ಸರ್ವ ರೋಗದಿಂದ ಮುಕ್ತ ಆಗಬೇಕು ಎಂದು ಬಯಸಿದರೆ ಆ ಸರ್ವಶಕ್ತಿವಂತನಾದ ಪರಮಾತ್ಮ ತಂದೆಯ ಮೂಲಕ ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಒಂದು ಐದು ನಿಮಿಷ ಕುಳಿತು ಶಕ್ತಿಯನ್ನು ಪಡೆದುಕೊಳ್ಳಬೇಕು, ಅನುಭವ ಮಾಡಬೇಕು. ಸರ್ವಶಕ್ತಿವಂತನಾದ ಪರಮಾತ್ಮ ತಂದೆ ನನಗೆ ಅನಂತ ಶಕ್ತಿಯನ್ನು ನೀಡುತ್ತಿದ್ದಾರೆ. ಸರ್ವಶಕ್ತಿವಂತನ ಶಕ್ತಿಯ ಕಿರಣ ನನ್ನ ಶರೀರದ ನಾಲ್ಕೂ ಕಡೆ ಹರಡಿದೆ. ನನ್ನ ಶರೀರದ ಪ್ರತಿಯೊಂದು ಅಂಗವೂ ಶಕ್ತಿಶಾಲಿಯಾಗುತ್ತಿದೆ ಮತ್ತು ಸರ್ವಶಕ್ತಿವಂತನ ಶಕ್ತಿಯ ಕಿರಣ ನನ್ನ ಶರೀರದ ರೋಗವನ್ನು ನಾಶ ಮಾಡುತ್ತಿದೆ. ನಾನೀಗ ಸಂಪೂರ್ಣ ಶಕ್ತಿಶಾಲಿಯಾಗಿದ್ದೇನೆ. ನನ್ನ ಪ್ರತಿಯೊಂದು ಅಂಗವೂ ಶಕ್ತಿಶಾಲಿಯಾಗಿದೆ. ನಾನೀಗ ಸಂಪೂರ್ಣ ಆರೋಗ್ಯವಂತ ಆತ್ಮನಾಗಿದ್ದೇನೆ. ನನ್ನ ಶರೀರ ಕೂಡ ಆರೋಗ್ಯಶಾಲಿಯಾಗಿದೆ ಮತ್ತು ನನ್ನ ಮನಸ್ಸು ಕೂಡ ಆರೋಗ್ಯಶಾಲಿಯಾಗಿದೆ ಅನ್ನುವ ಅಭ್ಯಾಸವನ್ನು ಮಾಡುವುದರಿಂದ ನಾವು ಸರ್ವ ಪ್ರಕಾರದ ರೋಗದಿಂದ ಮುಕ್ತ ಆಗಬಹುದು. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ನಾನು ಆರೋಗ್ಯವಂತ ಆತ್ಮ, ನನ್ನ ಶರೀರ ಸಂಪೂರ್ಣ ಆರೋಗ್ಯಶಾಲಿಯಾಗಿದೆ ಎಂದು ಇಪ್ಪತ್ತೊಂದು ಬಾರಿ ಸಂಕಲ್ಪವನ್ನು ಮಾಡಿದರೆ ನಮ್ಮ ಮನಸ್ಸು ಆ ಸಂಕಲ್ಪವನ್ನು ಸ್ವೀಕಾರ ಮಾಡುವ ಕಾರಣ ನಮ್ಮ ಶರೀರ ಸ್ವಾಭಾವಿಕವಾಗಿ ಆರೋಗ್ಯಶಾಲಿಯಾಗಿ ಬಿಡುತ್ತದೆ.